Sir.
ಇಷ್ಟೊತ್ತನಕ ನೋಡೋದು ಅಂದ್ರೆ ಈ ಖುಷಿ ಏನಿದೆಯಲ್ಲ, ಈ ಸಂಭ್ರಮ ಆಗೋದಕ್ಕೆ ಆ ಸಕ್ಸಸ್ ಬಹಳ ಇಂಪಾರ್ಟೆಂಟ್ ಅಲ್ಲ. So thank you for the entire team, Ashwini madam, Jayanna, ಆಮೇಲೆ Karthik and Yogi sir, thank you for this opportunity. ಭಾಳ ಖುಷಿ ಆಗುತ್ತೆ. ನಾನು ರೋಹಿತ್ ಅವ್ರ ಜೊತೆ ಇದು ಎರಡನೇ ಸಿನಿಮಾ, ಅವ್ರ ಮೊದಲನೇ ಸಿನಿಮಾ ಕೂಡ ವರ್ಕ್ ಮಾಡಿದ್ದೆ. ಬಟ್ 6 ತಿಂಗಳಲ್ಲಿ ಮುಗಿಸ್ಬೇಕು ಅಂತ ಅವ್ರು ಪ್ಲ್ಯಾನ್ ಮಾಡ್ಕೊಂಡಿದ್ದು ನನಗೆ ಭಾಳ ಇಷ್ಟ ಆಯಿತು. ಯೂಶಲಿ ನಾನು ಮಾಡೋ ಎಷ್ಟೊಂದು ಸಿನಿಮಾಗಳು 6 ತಿಂಗಳಲ್ಲೇ ಮುಗಿಸ್ತಾರೆ, ಯಾಕೆಂದರೆ ಲೋ ಬಡ್ಜೆಟ್ ಸಿನಿಮಾಗಳು ಇರ್ತಿತ್ತು. ಬಟ್ ಈ ಥರ ಒಂದು mass and high budget cinema 6 ತಿಂಗಳಲ್ಲಿ ಹೆಂಗೆ ಅಚೀವ್ ಮಾಡೋದು ಅನ್ನೋದ್ರೆ ಅದಕ್ಕೆ ಬೇಕಾಗಿರೋ ಮೇನ್ ಆಯುಧ ಕ್ಯಾಮ್ರಾಮ್ಯಾನ್. ಸೊ ಸತ್ಯ ಹೆಗಡೆ ಸರ್ ವಾಸ್ ಅಮೇಸಿಂಗ್. ಯಾಕಂದರೆ ನಮಗೆ ಯೂಶಲಿ ನಾನು ದೊಡ್ಡ ದೊಡ್ಡ ಸಿನಿಮಾ ಮಾಡಬೇಕಾದ್ರೆ ಏನಾಗ್ತದೆ ಅಂದರೆ ಸುಮ್ಮನೆ ಒಂದಷ್ಟೊತ್ತು ಕಾಯಬೇಕಾಗಿರ್ತದೆ ಲೈಟಿಂಗ್ ಆಗೋದಕ್ಕೇ. ಬಟ್ ಇಲ್ಲಿ ಸತ್ಯ ಹೆಗಡೆ ಸರ್ ಎಷ್ಟು ಪಟ್ ಪಟ್ ಅಂತ ತಿರುಗಿಸ್ತಾ ಇದ್ರು ಕ್ಯಾಮ್ರಾ ಅಂದರೆ, ಅದಾದ್ಮೇಲೆ ನಮ್ಗೆ ಆ್ಯಕ್ಟರ್ಗಳಿಗೆ ಅದು ಈಸಿ ಆಗುತ್ತೆ ಅವಾಗ. ಸೊ ನಾವು ಆ ಝೋನಲ್ಲೇ ಇರ್ತೀವಿ, ಸೊ ಆ ಮೂಡಲ್ಲೇ ಇರೋಕ್ಕೆ ಸಾಧ್ಯ ಆಗುತ್ತೆ. ಸೊ ಅದಕ್ಕೆ ಸತ್ಯ ಹೆಗಡೆ ಸರ್ಗೆ ಭಾಳ thank you. ಅದಾದ್ಮೇಲೆ ಪ್ರತಿ ಶಾಟ್ ಆದ್ಮೇಲೂ ಹಿಂಗೆ ತಿರುಗಿ ನೋಡಿದಾಗ ಅವ್ರ ಕಡೆಯಿಂದ ಒಂದು ಓಕೆ ಅಂತ ಬರ್ತಿತ್ತು. ರೋಹಿತ್ ಅವ್ರು ಓಕೆಗಿಂತ ಮುಂಚೆ ನನಗೆ ನೋಡಿದಾಗ ಅವರು ಹಿಂಗೆ ಅನ್ಬಿಟ್ಟು ಹಿಂಗೆ ತಿರ್ಕೊಳ್ಳೋರು, ಅದೇ ಜಾಸ್ತಿ ರಿಯಾಕ್ಷನ್ ಕೊಡಲ್ಲ ಅವರು, ಅಷ್ಟರಲ್ಲೇ ನಾ ಸೆಟ್ಲಾಗಿ ಅರ್ಥ ಮಾಡ್ಕೊಡ್ಬೇಕಿತ್ತು. ಸೊ ಅದಾದ್ಮೇಲೆ ಎಂಟೈರ್ ಟೀಮ್ ಜೊತೆ ವರ್ಕ್ ಮಾಡೋ ಪ್ರಾಸೆಸ್ ಭಾಳ ಮಜಾ ಆಯಿತು ನನಗೆ. ನನ್ನ ಗ್ಯಾಂಗ್ ಬಾಯ್ಸ್ ಇರ್ಬೋದು, ಅಣ್ಣ ಹೇಳಿ ಅಣ್ಣ ಏನಾದ್ರು ಮಾಡ್ಬೇಕನ್ನೋ, ನನ್ಗೆ ಗೊತ್ತಿಲ್ಲ ಡೈರೆಕ್ಟರ್ ಕೇಳ್ರೋ ಅಂದರೆ, ಇಲ್ಲ ಅಣ್ಣ ನೀವು ನಮ್ಮ ಬಾಸು, ನೀವೇನಾದ್ರು ಹೇಳಿ ನಮಗೆ ಅಂತ. ಸೊ ನಾನು ಮಜಾ ಮಾಡ್ತಿರೋದು ನೋಡಿ ಅವ್ರಿಗೂ ಇಷ್ಟ ಆಗ್ತಾ ಇತ್ತು. ಸೊ ನಾವೇನಾದ್ರು ಎಕ್ಸ್ಟ್ರಾ ಮಾಡೋಣ ಅಂತ. ಸೊ ಅದಾದ್ಮೇಲೆ ಯುವ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದು ಭಾಳ ಖುಷಿ ಕೊಡುತ್ತೆ. ಅವರು ನಾನು ನಿಜ ಹತ್ರದಿಂದ ನೋಡಿದ್ದೀನಿ, ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ತುಂಬ ಹಾನೆಸ್ಟ್ ಆಗಿ ತುಂಬ ಪ್ರೀತಿಯಿಂದ ಈ ಸಿನಿಮಾ ಮಾಡಿದ್ದಾರೆ. ಅವ್ರು ಇವಾಗ ಎಷ್ಟು ಚೆನ್ನಾಗಿ ನಗ್ತಾ ಇದ್ದಾರೆ, ಸಿನಿಮಾದಲ್ಲೂ ಅಷ್ಟೇ ಮುಗ್ಧವಾಗಿ ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. Congratulations on this huge success. ಆಮೇಲೆ ಇಡೀ ಟೀಮ್ಗೆ congratulations. Thank you very much.
ಎಲ್ಲ ಆಗ್ಬಿಡ್ತಲ್ಲ ಸರ್, ಸಕ್ಸಸ್ ಆಗ್ಬಿಡ್ತು. ನೀವು ಹೇಳ್ದಂಗೆ ಎಲ್ಲ ಆಗಲಿ ಆಗಲಿ ಏನೇನಾಗುತ್ತೆ ಆಗಲಿ ಅಂತ ಎಲ್ಲ ಆಗ್ಬಿಡ್ತು. ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯಿತು. ಎಲ್ರಿಗೂ ನಮಸ್ಕಾರ. ಈ ಪಿಕ್ಚರ್ ನನಗೆ ಚಾನ್ಸ್ ಕೊಟ್ಟಂಥ ನಮ್ಮ ಮೂರು ದೊಡ್ಡ ದೊಡ್ಡ ಕಂಪ್ನಿಗಳು, ಅದು ನನಗೊಂದು ದೊಡ್ಡ ಭಾಗ್ಯ. ಇಲ್ಲಿ ಶವರ್ ಗಡಗಡ ನಡುಗ್ತಾ ಇದೆ. ಪಿಕ್ಚರಲ್ಲಿ ಹೋದರೆ ಏನೂ ಕಾಣೋದಿಲ್ಲ. ಬಟ್ ಎಲ್ಲ ಮೂರು ಕಂಪನಿ ಯಾರು ನನಗೆ ಹೇಳಕ್ಕೆ ಬರ್ತಾಯಿಲ್ಲ, ಅಷ್ಟೊಂದು ಸಂತೋಷ ಆಗ್ತಾದೆ. ಯಾಕಂದರೆ ಅಷ್ಟು ದೊಡ್ಡ ಕಂಪ್ನಿಗಳು. ನಾನು ಮೊದಲು ಫಸ್ಟ್ ಪಿಕ್ಚರು ನನಗೆ ಚಾನ್ಸ್ ಕೊಟ್ಟಿದ್ದಂಥ ಶಿವಣ್ಣ ಪಿಕ್ಚರ್ ನಾನು ಮೊದಲು ಮೊದಲು ಮಾಡಿದ್ದು ಟಗರು, ಎರಡನೇದು ಸಲಗ, ಮೂರನೇದು ಭೀಮಾ, ನಾಲ್ಕನೇದು ಎಕ್ಕ. ನಾನು ಮಾಡೋಗ್ಲೇ ಫಸ್ಟು ಪಿಕ್ಚರು ಸ್ಟಾರ್ಟ್ ಆಗೋಗ್ಲೇ ನನಗೆ ಇಂಟರ್ವ್ಯೂ ಒಬ್ರು ಕೇಳೋವಾಗ ನಾನು ಹೇಳಿದೆ, ನಮ್ಮ ತಾಯಿ ಸತ್ತೋಗ್ಲು ಇದು ಸಕ್ಸಸ್ಸು ಬ್ಲಾಕ್ ಬಸ್ಟರ್ ಮಾಡುತ್ತೆ ಅಂತ. ನಮ್ಮ ತಾಯಿ ಮೇಲೆ ಸತ್ಯ ಮಾಡಿ ಹೇಳಿದೆ, ಅದೇ ಥರ ಆಯಿತು. ನನಗೇನಂದರೆ ಇದು ನಾಲ್ಕನೇ ಪಿಕ್ಚರು. ನಾಲ್ಕನೇ ಪಿಕ್ಚರಲ್ಲಿ ನಾವು ಒಂದು ಮೂರು ಜೋಡಿ ಇದ್ದೀವಿ, ಚರಣ್ ಸರು, ಮಾಸ್ತಿ ಸರು, ನಾವು ನಾಲ್ಕು ಜನನೂ ಈ ಲೈನಾಗಿ ಹಂಗೆ ಬಂದಿದ್ವಿ. ನಾಲ್ಕು ಪಿಕ್ಚರು ಸೂಪರ್ ಡೂಪರ್ ಹಿಟ್ಟು. ಅದರಿಂದ ನಮ್ಮ ರೋಹಿತ್ ಸರು ಈ ಪಿಕ್ಚರ್ಗೆ ನನಗೆ ಕರೆದು ಹೇಳಿದ್ರು, ಜಾಕ್ ಈ ಥರ ನಿನಗೆ ಪಳನಿ ಅಂತ ಒಂದು ಕ್ಯಾರೆಕ್ಟರ್ ಇದೆ ಮಾಡ್ಬೇಕಂತ. ಆದರೆ ನನ್ನ ನಿಜವಾದ ಹೆಸರು ಪಳನಿನೇ.
ನಮ್ಮ ತಂದೆ ತಾಯಿ ಹೆಸರಿಕ್ಕಿದ್ದು ನನಗೆ ಪಳನಿ ಅಂತಲೇ ಇಕ್ಕಿದ್ರು. ಅದನ್ನು ನಾನು ಅನ್ಸ್ಕೊಂಡೆ, ನೋಡು ಹೆಂಗೆ ಹುಡ್ಕೊಂಡು ಬರುತ್ತೆ ನನ್ನ ಹೆಸರು ಅಂತ. ಅದಕ್ಕೂ ಫಸ್ಟು ರೋಹಿತ್ ಸರ್ಗೂ ಮತ್ತು ಯುವ ಸರು, ನಾನು ಶಿವಣ್ಣ ಜೊತೆಲಿ ಮಾಡಿದ್ದೀನಿ, ಆಮೇಲೆ ವಿನಯ್ ಸರ್ ಜೊತೆಲೂ ಸಿಟಿ ಲೈಟಲ್ಲಿ ಮಾಡ್ತಾಯಿದ್ದೀನಿ, ಮತ್ತು ನಮ್ಮ ಪುನೀತ್ ಸರ್ ಜೊತೆಲಿ ಇತ್ತು, ಅದು ಮಿಸ್ ಆಯಿತು ಅದು. ಮತ್ತೇನಂದರೆ ಈ ದೊಡ್ಡ ಮನೆ ಫ್ಯಾಮಿಲಿಲೇ ಸುತ್ತಿ ಸುತ್ತಿ ರೌಂಡ್ ಹೊಡಿತಾ ಇದ್ದೀನಿ ನಾನು. ಯಾರು ವಿಜಯ್ ಸರ್ ಜೊತೆಲಿ 2 ಪಿಕ್ಚರ್ ಮಾಡಿದೆ, ಮತ್ತು ಇವ್ರ ಜೊತೆಲೇ ಇದ್ದೀನಿ, ಬೇರೆ ಪಿಕ್ಚರ್ ಯಾವುದು ಚಾನ್ಸ್ ಸಿಕ್ಕಿಲ್ಲ. ಆದ್ದರಿಂದ ಅವರು ನಮ್ಮ ರಾಜಣ್ಣ ವಂಶದ ಇವ್ರಿಗೂ ನಮ್ಮ ದೊಡ್ಡ ನನ್ನ ಕಡೆಯಿಂದ ದೊಡ್ಡ thanks ಹೇಳ್ಕೊತೀನಿ. ಮತ್ತು ನನಗೆ ಜಾಲಿ ಜಾಲಿ ಅಂತ ಕರ್ನಾಟಕ ಫುಲ್ಲ ಒಂದು ಹವಾ ಕ್ರಿಯೇಟ್ ಆಗಿತ್ತು. ಈ ಪಿಕ್ಚರಲ್ಲಿ ಲೋಹಿತ್ ಸರು ಅದು ಸ್ವಲ್ಪ ಕಡಿಮೆ ಆಗಲಿ ಆಗಲಿ ಆಗಲಿ, ಅದು ಏನಾಗುತ್ತೆ ಆಗಲಿ, ಬರಲಿ ಬರಲಿ, ಅದು ಏನು ಬರುತ್ತೆ ಬರಲಿ, face to face face to face ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಅದು ಒಂದು ರೀಚ್ ಆಯಿತು. ಕೆಲವು ನೋಡಿ ಇವತ್ತು ಕೂಡ ನನಗೊಂದು ದೊಡ್ಡ ಒಂದು ಫೀಲ್ ಆಗಿತ್ತು. ನನ್ನ ಪಕ್ಕದಲ್ಲಿ ಇರೋ ಒಂದು ಊರ್ವಶಿ ಥಿಯೇಟ್ರಲ್ಲಿ ನನಗೆ ಪಿಕ್ಚರ್ ಕೊಟ್ಟಿಲ್ಲ ಅಂತ ಜಯಣ್ಣ ಸರ್ನ, ಯೋಗಿ ನಮ್ಮ ಇವರು ಎಲ್ಲರನ್ನೂ ಕೇಳ್ಕೊಂಡೆ, ನಮ್ಮ ಎಲ್ಲರನ್ನೂ ಕೇಳ್ಕೊಂಡೆ. ಯಾಕಂದ್ರೆ ಸರ್ ಅಲ್ಲಿ ಬಂದಿದ್ರೆ ಆ ಸುತ್ತಲೂ ಇರೋ ಎಲ್ಲ 3 ಶೋ 3 ದಿನ ಫುಲ್ ಆಗಿರೋದು. ನಿಜ ಸುಳ್ಳು ಹೇಳಿಲ್ಲ ಸರ್, ಟಗ್ರೂ 3 ದಿನ ಫುಲ್ ಮಾಡಿಸಿದ್ವಿ, ಸಲಗಾನು ಸಲಗ ಇಲ್ಲ, ಇದು ಭೀಮಾನು 3 ದಿನ ಫುಲ್ ಮಾಡಿಸಿದ್ವಿ, ಇದನ್ನು ಫುಲ್ ಮಾಡಿಸ್ತಾ ಇದ್ವಿ. ಅದು ಒಂದು ಬೇಜಾರು, ನಮ್ಮ ಆ ಕಡೆ ಇರೋರು ನಮ್ಮನ್ನ ನೋಡೋಕ್ಕಾಗಿಲ್ಲ ಸರ್. ಇವತ್ತು 50 ಟಿಕೆಟು ಈಟಾ ಮಾಲಲ್ಲಿ ನಮ್ಮ ಫ್ಯಾಮ್ಲಿನೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದೆ. 50 ಟಿಕೆಟ್ ಸರ್, ಎಲ್ಲರನ್ನೂ ಅಯ್ಯೋ ಅವ್ರನ್ನ ಕರ್ಕೊಂಡು ಹೋಗೋದು ದೊಡ್ಡ ವಿಷಯ ಇಲ್ಲ, ಒಬ್ಬೊಬ್ರು ಒಂದೊಂದು ದಾರಿ ಹೋಗ್ಬಿಟ್ಟಿದ್ದಾರೆ, ಅಡ್ರೆಸ್ ಗೊತ್ತಿಲ್ಲದೆ. ಅವ್ರನ್ನೆಲ್ಲ ಹುಡುಕಿ ಹತ್ಕೊಂಡು ಹೋಗಿ ಬಿಟ್ಟು ನಾನು 4 ಗಂಟೆ ಶೋ 4:50 ನಾನು ಕೆಳಗಡೆ ಬರೋಷ್ಟಲ್ಲಿಗೆ. ಒಬ್ಬೊಬ್ಬ ತಿರ್ಗಾ ನೋಡ್ತಾರೆ, ನಾನು ನೋಡಿಲ್ಲ, ಆ ಸೀನ್ ನೋಡಿಲ್ಲ, ಈ ತಿರ್ಗಾ ಒಂದೊಂದ್ಸಲಿ ಕರ್ಕೊಂಡು ಹೋಗ್ಬೇಕು. ನಮಗೆ ಊರ್ವಶಿಯಾಗಿ ಇದ್ಬಿಟ್ಟಿದ್ರೆ ನನಗೇನು ಫೀಲೇ ಇಲ್ಲ. ನಾವು ಯಾವಾಗ ನೋಡಿದ್ರು ಕರ್ಕೊಂಡೋಗಿ ನಮ್ಮ ಥಿಯೇಟ್ರ್ ಅದು ಹಂಗೆ ನುಗ್ಬಿಟ್ಟಿರೋರು, ಯಾರನ್ನೂ ಕೇಳಂಗೇ ಇಲ್ಲ ಅಲ್ಲಿ.
ಹೌದೌದು.
ಅದೊಂದು ಫೀಲ್ ಆಯಿತು. ನಾನು ಕೇಳ್ಕೊಂಡೆ ಸರ್, 2 ಶೋ ಸರ್ ಅಂದೆ, ಮಿಸ್ ಮಾಡ್ಕೊಂಡೆ. ಯಾಕಂದ್ರೆ ಅಲ್ಲಿರೋರೆಲ್ಲ ನೋಡಿರುತ್ತಾರೆ ಸರ್. ಇಂಥ ಒಂದು ಸಕ್ಸಸ್ನ ಅವ್ರು ನೋಡಿಲ್ಲ ಅಂದರೆ ನಮ್ಗೆ ಫೀಲ್ ಆಗಲ್ವಾ ಇಲ್ವಾ ಸರ್? ಒಂದು ಪಿಕ್ಚರ್ ಫ್ಲಾಪ್ ಆಗೋ ಪಿಕ್ಚರ್ ನೋಡಿ ಸರ್, ಫ್ಲಾಪ್ ಆಗೋ ಪಿಕ್ಚರ್ ಮಿಸ್ ಆದರೆ ಬೇಜಾರಾಗಲ್ಲ. ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಿರೋ ಪಿಕ್ಚರ್ ನೋಡಿಲ್ಲ ಅಂದರೆ ಜನ ಬೇಜಾರಾಗುತ್ತೆ. ಅದು ನಾನು ಈ ಪಿಕ್ಚರಲ್ಲಿ ಮಾಡಿದ್ದೀನಿ, ನನಗೋಸ್ಕರ ಆದ್ರೂ ಅವ್ರು ನೋಡ್ಬೇಕನ್ನೋ ಒಂದು ನನಗೋಸ್ಕರ ಆದ್ರೆ ಅವ್ನ ಪಿಕ್ಚರ್ ನೋಡಬೇಕು ಜನ ಅಂತ ಒಂದು ಮೈಂಡಲ್ಲಿ ಇರುತ್ತೆ ಸರ್ ನಮಗೆ. ಯಾರು ನೋಡ್ತಾರೋ ಬಿಡ್ತಾರಪ್ಪ, ನನ್ ಬಂದು ನೋಡ್ಲಿ ಅವರು. ನಾನು ಆ ಪಿಕ್ಚರಲ್ಲಿ ವಿಲನ್ ಬೇರೆ ಮಾಡಿದ್ದೀನಿ, ಅರ್ಧ ಪಿಕ್ಚರ್ ನನ್ನ ಮೇಲೆ ಓಡುತ್ತೆ, ಪಳ್ಳಿನ ಹೊಡಿಬೇಕು, ಪಳ್ಳಿನ ಹೊಡಿಬೇಕು, ಪಳ್ಳಿನ ಹೊಡಿಬೇಕು. ಕೊನೆಯಲ್ಲಿ ಒಂದು ಮಾಡಿದ್ರು ನನ್ನ ಓಡಿಸಿಲ್ಲ. ಪೂಜೆ ಟೈಮಲ್ಲಿ ನಮಗೆ ಯುವ ಸರ್ ಹೇಳಿದ್ರು, ಪೂಜೆ ನಡೀತಾ ಇರೋಗ್ಲ ಯುವ ಈ ಪಿಕ್ಚರಲ್ಲಿ ನೀನೇ ನನ್ನ ಕೈಯಲ್ಲಿ ಮರ್ಡ್ರಾಗೋದಂತ. ಕೊನೆವರೆಗೂ ನೋಡ್ತೀನಿ, ನನ್ನ ಮರ್ಡ್ರೆ ಮಾಡಿಲ್ಲ ಅವರು.
ಕೊನೆವರೆಗೂ ಮರ್ಡರ್ ಮಾಡಿಲ್ಲ. ಲಾಸ್ಟಲ್ಲಿ ರೋಗಿ ಸರ್ ಒಂದೇ ಸರ್, ಅದೇ ನಮ್ಮ ತಾಯಿ ಸೊತ್ತಗಳು ಒಬ್ಬರ ಹತ್ರ ಹೇಳಿದೆ, ನನ್ನ ಬಚ್ಚಿಗೆ ಬಿಟ್ಟಿದ್ರು, ಎರಡನೇ ಪಾಟಲ್ಲಿ ಬರ್ತೀನಿ ನಾನು. ಅದೆಲ್ಲ ಕೂಡ ಪರವಾಗಿಲ್ಲ ಸರ್. ರೋಹಿ ಸರ್ ಕೊನೆಗೆ ನನ್ನ ಪರ್ಕೆಲ್ ಓಡಿಸ್ಬಿಟ್ರಲ್ಲ, ಎಲ್ಲರನ್ನೂ ಗಣ್ಣಲ್ಲಿ ಓಡಿಸಿ ನನ್ನ ಮಾತ್ರ ಪರ್ಕೆಲ್ ಓಡಿಸ್ಬಿಟ್ರಿ. ನಾನು ಅದನ್ನ ಸುಳ್ಳು ಹಂಗೆ ಹೇಳಿದೆ ನೋಡು. ಕೊನೆಯಲ್ಲಿ ನಮ್ಮ ಆದಿತ್ಯ ಸರ್ ಒಂದು ಡೈಲಾಗ್ ಕೇಳ್ತಾರೆ, ಇವರು ಯುವ ಸರ್ ಆದಿತ್ಯ ಸರ್ನ ಕೇಳ್ತಾರೆ, ಕರೆಕ್ಟಾಗಿ ಹೇಳಿ. ಸೊ ಅವರು ಮಸ್ತಾನ್ ಬೈನ ಯಾರು ಹೊಡೆದಿದ್ದನಾಗ ಅವ್ರು ಹೇಳ್ತಾರೆ, ಅದನ್ನ ಕೇಳಕ್ ಹೋಗ್ಬೇಡ, ತಿರ್ಗಾ ನೀನು ಟೆನ್ಷನ್ ಆಗ್ಬಿಡ್ತೀಯ ಅಂತ. ನಾನು ಅದಕ್ಕೊಂದು ಸುಳ್ಳು ಹೇಳಿದೆ. ಕೇಳ್ದ ಸೀನು, ನನ್ನ ಬಚ್ಚಿಕ್ಕಿದ್ದಾರೆ, ಎರಡನೇ ಪಾರ್ಟಲ್ಲಿ ಆ ಮಲ್ರು ನಾನೇ ಮಾಡಿದಂತ ಇಲ್ಲಿ ಮಾಡ್ತಾರೆ, ಅದೆಲ್ಲ ಈ ಮಲ್ರೆಲ್ಲ ಮಾಡಿದ್ ನಾನೇ ಅಂತ ಹೇಳ್ತಾರೆ ಅಂದ್ಬಿಟ್ಟು ನಾನು ಸುಳ್ಳು ಹೇಳಿದೆ ಸರ್. ಯಾಕಂದ್ರೆ ಆ ಪಿಕ್ಚರಲ್ಲಿ ಫಸ್ಟು ಮಲ್ರು ಮಾಡ, ಸೆಕೆಂಡ್ ಹಾಫಲ್ಲಿ ಮಲ್ರು ನಾನೇ ಆಗ್ಬೇಕು, ಕೊನೆಗೂ ಮಾಡಲೇ ಇಲ್ವಲ್ಲ, ನಾನು ಏನು ಹೇಳೋದು ಅವ್ರಿಗೆ?
ಸರ್, ಮರ್ಡ್ರಾಗಿಲ್ಲ ಅಂತ ಬೇಜಾರ್ ಮಾಡ್ಕೋತಿರೋ ಮೊದಲನೇ ಜೀವ ಇದೆ ಸರ್.
ಹಿಂಗೆ ನಿಜದಲ್ಲಿ ಎದುರು ಭಯ ಪಟ್ಕೊಂಡು ನೋಡ್ಬೋದು, ಪಿಕ್ಚರ್ ತಾನೆ ಮೇಡಮ್.
ಆಗಿದಾಗ್ಲಿ ಹೋಗಿದೋಗ್ಲಿ,
ನಾವು ನಮ್ಮ ಇದರಲ್ಲಿ ಎಷ್ಟೋ ಮಲ್ರುಗಳು ಕಣ್ಣಾರ ನೋಡ್ಬಿಟ್ಟಿದೀವಿ. ಆದ್ರೆ
ಅದು ಬೇಡ ಸರ್, ಎಕ್ಕ ಬಗ್ಗೆ ಮಾತ್ರ ಮಾತಾಡೋಣ.
ಇಲ್ಲ ಸರ್, ಅಯ್ಯೋ ನಾನು ರೌಡಿ ಇಲ್ಲ ಮೇಡಮ್, ನೀವು ಹೇಳೋದು ನೋಡಿದ್ರೆ ಹಾಗೆ ಇದೆ.
ಅಲ್ಲ ಅಲ್ಲ, ಆ ಟಾಪ್
ನಾನು ಇವತ್ತವರೆಗೂ ಯಾವುದೋ ಒಂದು ಬಿಟ್ಟಿ ಕೇಸ್ ಕೂಡ ಹಾಕೊಂಡಿಲ್ಲ, ಆ ಥರ ಕ್ಯಾರೆಕ್ಟರ್ ನಮ್ದು.
ಹೇಳಿ ಸರ್.
ಅರ್ಥ ಆಯ್ತಾ? ನಾವು ಆ ಥರ ಇಲ್ಲ. ರೋಡಲ್ಲಿ ಹೋಗುವಾಗ ಅಲ್ಲಿ ಇಲ್ಲಿ ಏನೋ ಮರ್ಡ್ಗಳಾಗುತ್ತಲ್ಲ, ಅದು ನೋಡಿದೆ ಅಂತ ಹೇಳಿದೆ, ನಾನು ಬೇರೆ ಏನು ಹೇಳಿಲ್ಲ.
ಆಯ್ತಾಯ್ತು ಸರ್.
ಹಂಗಾಗಿ ಈ ಪಿಕ್ಚರಲ್ಲಿ ಸುಮಾರು ವಿಷಯಗಳು, ಎಲ್ಲ ಪಿಕ್ಚರಲ್ಲಿ ಊಟ ಒಂಥರ ವೆರೈಟಿ ಆಗಿದ್ರು, ಈ ಪಿಕ್ಚರಲ್ಲಿ ಸೂಪರ್ ಊಟ.
ಹಾ.
ಮಧ್ಯಾಹ್ನ ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿ ಸ್ವಲ್ಪ ಲೇಟ್ ಆದರೆ ಸಾಕು, 6 ಗಂಟೆ ಮೇಲೆ ಏನೋ ಅವಲಕ್ಕಿ ಬಾತ್ ಏನೋ ಏನೇನೋ ಬರೋದು, ಒಂದು ಖುಷಿ ಸಾಕತ್ತಾಗಿರೋದು. ಅದು ಹೇಳ್ಕೊಂತ ಇದ್ದೆ, ಅಯ್ಯೋ ಅಲ್ಲಿ ಹೋದ್ರೆ ಅಲ್ಲಿ ರಾಜರ ಥರ. ಇನ್ನೊಂದು ಡೈಲಾಗ್ ಹೇಳಿದೆ, ಏಯ್ ನಮ್ಮ ಅಲ್ಲಿಗೆ ಹೋಗ್ಬಿಟ್ರೆ ನಮ್ಮ ಹೆಂಡತಿ ಮಕ್ಕಳು ಕೂಡ ಹಂಗೆ ನೋಡಲ್ಲಪ್ಪ, ಹಂಗೆ ನೋಡ್ಕೊಂತಾರೆ, ರಾಜರ ಥರ ನೋಡ್ಕೊಂತಾರೆ. ಕಾಫಿ ಬೇಕಾ, ಟೀ ಬೇಕಾ, ಊಟ ಬೇಕಾ, ಏನು ಬೇಕು ಎಲ್ಲ ಕೊಡ್ತಾನೆ ಇರ್ತಾರೆ. ಎ ಸಿಯಲ್ಲಿ ಆರಾಮಾಗಿ ಕೂತಿರ್ಬೋದು. ಹಂಗೆ ಎಲ್ಲ ಪಿಕ್ಚರ್ ನೋಡ್ತೀವಿ, ಒಂದು ಖುಷಿ. ಆ ಖುಷಿಯಲ್ಲಿ ಈ ಥರ ಒಂದು ದೊಡ್ಡ ಸಕ್ಸಸ್ಸಲ್ಲಿ ನಾವು ಇದೀವಿ ಅಂತ ಅಂದ್ಕೊಂಡ್ರೆ ಇನ್ನೂ ಇನ್ನೂ ಖುಷಿ ಆಗ್ತಾಯಿದೆ. ಅದರಿಂದ ನಿಮ್ಮೆಲ್ರಿಗೂ ದೊಡ್ಡ ನಮಸ್ಕಾರ. ಇಷ್ಟೊತ್ತು ಮಾತಾಡಿದಲ್ಲಿ ನಾನೇನಾದರೂ ತಪ್ಪಾಗಿ ಮಾತಾಡಿದರೆ ಅದಕ್ಕೂ ಕೊಂಚ ಕ್ಷಮೆ ಕೇಳ್ಕೊತೀನಿ ಸರ್. Thank you.